ಇಲ್ಲಿ ಗಣಿತಕ್ಕೆ ಸಂಬಂಧಿಸಿದಂತೆ, ಅಂಕಿಗಳಿಗೆ ಸಂಬಂಧಿಸಿದಂತೆ ಎಫ್ ಎಲ್ ಎನ್ನಲ್ಲಿ ಒಂದು ಭಾಷಾ ಚಟುವಟಿಕೆಯನ್ನು ಮಾಡಿಸ್ತಾ ಇದ್ದೀವಿ. ಈಗ ಎಫ್ ಎಲ್ ಎನ್ಗೆ ಒಳಪಡುವಂತಹ ಮಕ್ಕಳು ಅಂದರೆ ಕಲಿಕೆಯಲ್ಲಿ ಕೊರತೆ ಇರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಅವರಿಗೆ ಕಲಿಕಾ ಒಂದು ಅಂತರವನ್ನು ತುಂಬಲಿಕ್ಕೆ ಮಾಡ್ತಕ್ಕಂಥ ಸಣ್ಣ ಪ್ರಯತ್ನ. ಈಗ ನಾನು ಯಾರು ಹೆಸರು ಹೇಳ್ತೀನಿ, ಅವರು ಯಾವ ನಂಬರ್ ಹೇಳ್ತೀನಿ, ಅದಕ್ಕೆ ಬಂದು ನೀವು ವೃತ್ತ ಹಾಕಬೇಕು. ಹಾಕ್ತಿರಲ್ಲ? Yes, okay. ನೇತ್ರ ಹದಿನೈದು ಎಲ್ಲಿದೆ ಗುರುತಿಸಮ್ಮ? ವೆರಿ ಗುಡ್, ಕೂತ್ಕೊ ನಿನ್ನ ಜಾಗದಲ್ಲಿ. J S J N Tejas ಆರು ಆರು ತೇಜಸ್ ಜೆ ಎನ್. ನೀನು ಕೂತ್ಕೋ. ಜೆ ಎಸ್ ಜೆ ಎನ್ ಕೂತ್ಕೋ ಬಾ. ಆರು ಗುರುತಿಸೋ. ನೀನು ಕೂತ್ಕೋ, ಇನ್ನೊಬ್ರು ಬಾ. ನಾಲ್ಕು. ವೆರಿ ಗುಡ್. ಅಜಿತ್ಯ ಹತ್ತೊಂಬತ್ತು ಎಲ್ಲಿದೆ? Very good. ನೇತ್ರ ಹದಿನಾರು. ನೇತ್ರ ಹದಿನಾರು. ಬಾ ಹಿಂದಕ್ಕೆ ಬಾ, ಬರಲಿಲ್ಲ. ಪುಷ್ಪ ಹದಿನಾರು ಗುರುತಿಸು. Very good. Dhanushree ಎಂಟು. Very good. J N Tejas ಹದಿನೇಳು. ಹುಡುಕು ಬೇಗ. Very good, super. Prokshita ಹತ್ತು. Very good. ಅಜಿತ್ಯ ಇಪ್ಪತ್ತು. ತೇಜಸ್ ಹದಿನೈ ಹನ್ನೆರಡು.
ಧನುಶ್ರೀ, ಹದಿನೆಂಟು. Very good. ಹೀಗೆ ಎಲ್ಲ ಅಂಕಿಗಳನ್ನು ಗುರುತಿಸ್ಕೊಂಡು ನಾವು ಅಂಕಿಗಳನ್ನು ಅಚ್ಚುಕಟ್ಟಾಗಿ ಕಲಿಬೇಕು. ಕಲಿತೀರಲ್ಲ? Okay, thank you.